ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ವಿಡಿಯೋನಲ್ಲಿ ಮಂತ್ರಾಲಯದಲ್ಲಿ ಪ್ರತಿದಿನ ನಡೆಯುವ ಸಂಸ್ಥಾನ ಪೂಜೆ ಅಂದರೆ ಶ್ರೀ ಮೂಲರಾಮ ದೇವರ ಪೂಜೆ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪಾದುಕಾ ಪೂಜೆಯ ಬಗ್ಗೆ ತಿಳಿಸುತ್ತೇನೆ. ಮಂತ್ರಾಲಯದ ಶ್ರೀ ರಾಯರ ಮಠದ ಈಗಿನ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥರು ಪ್ರತಿನಿತ್ಯ ಮಾಡುವ ಶ್ರೀ ಮೂಲರಾಮ ದೇವರ ಪೂಜೆಯನ್ನೇ ಸಂಸ್ಥಾನ ಪೂಜೆ ಎಂದು ಕರೆಯಲಾಗುತ್ತದೆ. ಕೃತ, ದ್ವಾಪರ, ತ್ರೇತಾಯುಗಗಳಲ್ಲಿ ಎಲ್ಲರೂ ದೇವರನ್ನು ಕಂಡಂತೆ ಕಲಿಯುಗದಲ್ಲಿ ದೇವರನ್ನು ಕಾಣುವುದು ತುಂಬ ಕಷ್ಟಕರವಾಗಿದೆ. ಹಾಗಾಗಿ ಮನೋನಿಗ್ರಹ ಇಲ್ಲದ ಕಲಿಯುಗದ ಜನರಿಗೆ ಪರಮಾತ್ಮನನ್ನು ಕಾಣಲು ಒಂದು ಸನ್ನಿಧಾನದಲ್ಲಿ ಮೂರ್ತಿಯ ಅವಶ್ಯಕತೆ ಇದೆ ಎಂಬುದು ಬ್ರಹ್ಮದೇವರ ಅರಿವಿಗೆ ಬರುತ್ತದೆ. ಅದರಂತೆಯೇ ಒಂದು ಸುಂದರವಾದ ಶ್ರೀರಾಮಚಂದ್ರನ ಮೂರ್ತಿಯನ್ನು ನಿರ್ಮಿಸುವಂತೆ ಶ್ರೀ ಬ್ರಹ್ಮದೇವರು ದೇವಶಿಲ್ಪಿಯಾದ ವಿಶ್ವಕರ್ಮನಿಗೆ ಹೇಳುತ್ತಾರೆ. ಬ್ರಹ್ಮದೇವರ ಮಾತಿನಲ್ಲಿ ಸಂತುಷ್ಟನಾದ ವಿಶ್ವಕರ್ಮನು ಭಕ್ತಿಯಿಂದ ಒಂದು ಸುಂದರವಾದ ಶ್ರೀರಾಮಚಂದ್ರನ ತಾಮ್ರದ ಪ್ರತಿಮೆಯನ್ನು ವಿಶ್ವಕರ್ಮನು ನಿರ್ಮಿಸುತ್ತಾರೆ. ನಂತರ ವಿಶ್ವಕರ್ಮನು ನಿರ್ಮಿಸಿದ ತಾಮ್ರದ ಶ್ರೀರಾಮಚಂದ್ರನ ಪ್ರತಿಮೆಯನ್ನು ಶ್ರೀ ಬ್ರಹ್ಮದೇವರು ಅನೇಕ ವರ್ಷಗಳ ಕಾಲ ಪೂಜಿಸುತ್ತಾ ಬರುತ್ತಾರೆ. ಶ್ರೀ ಬ್ರಹ್ಮದೇವರು ಪೂಜಿಸಿದ ಶ್ರೀರಾಮಚಂದ್ರನ ಪ್ರತಿಮೆಯನ್ನು ನಂತರ ಅನೇಕ ದೇವಾನುದೇವತೆಗಳು ಸನಕ, ಸನಂದನ, ದುರ್ವಾಸಾದಿ ಮಹರ್ಷಿಗಳು ಕೂಡ ಈ ಪ್ರತಿಮೆಯನ್ನು ಪೂಜಿಸುತ್ತಾರೆ. ಕಾಲಕ್ರಮೇಣ ಸೂರ್ಯವಂಶದ ಮಹಾಚಕ್ರವರ್ತಿಗಳಾದ ರಘುರಾಜ, ದಿಲೀಪ, ಇಕ್ಷ್ವಾಕು, ದಶರಥ ಮತ್ತು ಜಾಂಬುವಂತರು ಸಹ ಈ ಮೂರ್ತಿಯನ್ನು ಪೂಜಿಸಿದ್ದಾರೆ. ಹಾಗೆ ಸಹಜವಾಗಿ ತಂದೆಯ ನಂತರ ದಶರಥನ ಮಗನಾದ ಶ್ರೀರಾಮಚಂದ್ರನು ಪರಮಾತ್ಮನಾಗಿದ್ದರೂ ಸಹ ಲೋಕದ ಶಿಕ್ಷಣಾರ್ಥವಾಗಿ ಶ್ರೀರಾಮಚಂದ್ರನೂ ಸಹ ಶ್ರೀರಾಮನ ಪ್ರತಿಮೆಯನ್ನು ಪೂಜಿಸಿದ್ದಾರೆ. ಸಾಕ್ಷಾತ್ ಶ್ರೀರಾಮನೇ ಈ ಮೂರ್ತಿಯನ್ನು ಮುಟ್ಟಿ ಪೂಜಿಸಿದ ಕಾರಣ ಅಂದಿನಿಂದ ಈ ರಾಮನನ್ನು ಶ್ರೀ ಮೂಲರಾಮ ಎಂದು ಕರೆಯುತ್ತಾರೆ. ಇಂದಿಗೂ ಸಹ ನೀವು ಮಂತ್ರಾಲಯದಲ್ಲಿ ಸಂಸ್ಥಾನ ಪೂಜೆಯ ಸಂದರ್ಭದಲ್ಲಿ ಸಾಕ್ಷಾತ್ ಶ್ರೀರಾಮನೇ ಮುಟ್ಟಿ ಪೂಜಿಸಿದ ಶ್ರೀ ಮೂಲರಾಮ ದೇವರ ಮೂರ್ತಿಯನ್ನು ಕಾಣಬಹುದು. ಈ ಪವಿತ್ರ ಪ್ರತಿಮೆಯನ್ನು ಅನೇಕ ದೇವಾನುದೇವತೆಗಳು, ಮಹರ್ಷಿಗಳು ಪೂಜಿಸಿದ ನಂತರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಮೂಲ ಗುರುಗಳಾದ ದ್ವೈತ ಸಿದ್ಧಾಂತ ಪ್ರತಿಷ್ಠಾಪನಾಚಾರ್ಯರಾದ ಶ್ರೀ ಮಧ್ವಾಚಾರ್ಯರು, ಅವರ ಶಿಷ್ಯರಾದ ಶ್ರೀ ಪದ್ಮನಾಭ ತೀರ್ಥರು, ಶ್ರೀ ಮಾಧವ ತೀರ್ಥರು, ಶ್ರೀ ನರಹರಿ ತೀರ್ಥರು, ಶ್ರೀ ಅಕ್ಷೋಭ್ಯ ತೀರ್ಥರು, ಶ್ರೀ ಜಯತೀರ್ಥರು, ಶ್ರೀ ಕವೀಂದ್ರ ತೀರ್ಥರು, ಶ್ರೀ ರಘುನಂದನ ತೀರ್ಥರು, ಶ್ರೀ ವಿಬುಧೇಂದ್ರ ತೀರ್ಥರು, ಶ್ರೀ ವಿಜಯೀಂದ್ರ ತೀರ್ಥರು, ಶ್ರೀ ಸುಧೀಂದ್ರ ತೀರ್ಥರು, ಅವರ ಶಿಷ್ಯರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಸಹ ಪೂಜಿಸಿದರು. ರಾಯರ ನಂತರ ಅದೇ ಅವಿಚ್ಛಿನ್ನವಾದ ಮೂಲ ಪರಂಪರೆಯಲ್ಲಿಯೇ ಮಂತ್ರಾಲಯ ಮಠದ ಪ್ರಸ್ತುತ ಪೀಠಾಧಿಪತಿಗಳಾದ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥರು ಇಂದಿಗೂ ಸಹ ಈ ಮೂರ್ತಿಯನ್ನು ಪೂಜಿಸುತ್ತಿದ್ದಾರೆ.
ಈ ಬ್ರಹ್ಮದೇವರಿಂದ ಪೂಜಿಸಲ್ಪಟ್ಟ ಶ್ರೀ ಮೂಲರಾಮ ದೇವರ ಪ್ರತಿಮೆಯು ಮಂತ್ರಾಲಯದ ರಾಯರ ಮಠದಲ್ಲಿಯೇ ಇರುವುದು. ರಾಯರ ಮಠದ ಪ್ರಸ್ತುತ ಪೀಠಾಧಿಪತಿಗಳಾದ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳರವರು ಪ್ರತಿದಿನವೂ ಈ ಮೂಲರಾಮ ದೇವರ ಪೂಜೆಯನ್ನು ನೆರವೇರಿಸುತ್ತಿದ್ದಾರೆ. ಇದನ್ನೇ ಸಂಸ್ಥಾನ ಪೂಜೆ ಎಂದು ಸಹ ಕರೆಯುತ್ತಾರೆ. ಮಂತ್ರಾಲಯಕ್ಕೆ ತೆರಳಿದ ಪ್ರತಿಯೊಬ್ಬ ರಾಯರ ಭಕ್ತರು ಇಂದಿಗೂ ಪೂಜಾ ಸಮಯದಲ್ಲಿ ಸಾಕ್ಷಾತ್ ಶ್ರೀರಾಮನೇ ಪೂಜಿಸಲ್ಪಟ್ಟ ಶ್ರೀ ಮೂಲರಾಮ ದೇವರ ದರ್ಶನವನ್ನು ಮಾಡಬಹುದು. ರಾಯರ ಮಠದ ಪರಮಹಂಸಾಶ್ರಮಿ ಸನ್ಯಾಸಿಗಳು ಮಾತ್ರವೇ ಈ ಮೂರ್ತಿಯನ್ನು ಮುಟ್ಟಿ ಪೂಜಿಸುವ ಸಂಪ್ರದಾಯವಿದೆ. ಪ್ರತಿದಿನ ಪೂಜೆ ಮಾಡುವಾಗ ಪ್ರತಿ ಮೂರ್ತಿಯನ್ನು ಶ್ರೀಗಳವರು ಜನರಿಗೆ ದರ್ಶನ ಮಾಡಿಸುತ್ತಾರೆ. ಆ ಸಮಯದಲ್ಲಿ ಈ ಮೂರ್ತಿಗಳ ಇತಿಹಾಸವನ್ನು ಪ್ರತಿದಿನವೂ ಬಂದ ಭಕ್ತಾದಿಗಳಿಗೆ ಹೇಳುತ್ತಾರೆ. ಒಟ್ಟು 6 ಮೂರ್ತಿಗಳಿವೆ. ಅದರಲ್ಲಿ ಇಲ್ಲಿಯವರೆಗೂ ತಿಳಿಸಿದ ಶ್ರೀರಾಮನೇ ಪೂಜಿಸಲ್ಪಟ್ಟ ಶ್ರೀ ಮೂಲರಾಮ ದೇವರ ಮೂರ್ತಿಯೇ ಮೊದಲನೆಯದು. ಎರಡನೆಯ ಮೂರ್ತಿ ಶ್ರೀಮನ್ ಮಧ್ವಾಚಾರ್ಯರಿಂದ ಪೂಜಿತವಾದ ಶ್ರೀ ದಿಗ್ವಿಜಯ ರಾಮದೇವರ ಮೂರ್ತಿ. ಈ ಮೂರ್ತಿಯ ಪಾದಗಳಲ್ಲಿ ದಶಾವತಾರಗಳಿವೆ. ಹಾಗೆಯೇ ಶಿರದಲ್ಲಿ ಸುದರ್ಶನವಿದೆ. ಮೂರನೆಯ ಮೂರ್ತಿ ಶ್ರೀ ರಾಯರ ಮಠದ ಪರಂಪರೆಯಲ್ಲಿ ಬಂದ ಶ್ರೀ ಜಯತೀರ್ಥರಿಂದ ಪೂಜಿತವಾದ ಶ್ರೀ ಜಯರಾಮ ದೇವರ ಮೂರ್ತಿ. ಪ್ರತಿ ಮಠದ ಮೂಲ ಗುರುಗಳ ಮೂರ್ತಿಯನ್ನು ಪೂಜಿಸುವಂತೆ ರಾಯರ ಮಠದ ಪರಂಪರೆಯು ಶ್ರೀ ಜಯತೀರ್ಥರಿಂದ ಪೂಜಿತವಾದ ಮೂರ್ತಿಯಾಗಿದೆ. ನಾಲ್ಕನೆಯ ಮೂರ್ತಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಂದ ಪೂಜಿತವಾದ ಸಂತಾನ ಗೋಪಾಲಕೃಷ್ಣ ದೇವರ ಮೂರ್ತಿ. ರಾಯರು ಉಡುಪಿ ಶ್ರೀಕೃಷ್ಣನ ಮಠದಲ್ಲಿ ಶ್ರೀ ಚಂದ್ರಿಕಾ ಎಂಬ ಗ್ರಂಥಕ್ಕೆ ಪ್ರಕಾಶ ಎಂಬ ವ್ಯಾಖ್ಯಾನವನ್ನು ರಚಿಸಿದರು. ಆ ಸಂದರ್ಭದಲ್ಲಿ ಶ್ರೀಕೃಷ್ಣನ ಕುರುಹಾಗಿ ಒಂದು ಸುವರ್ಣ ಮೂರ್ತಿಯನ್ನು ನಿರ್ಮಾಣ ಮಾಡಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಪೂಜಿಸಿ ತಂದರು. ಅಂದಿನಿಂದ ಶ್ರೀಕೃಷ್ಣನ ಉಪಾಸನ ಫಲದಿಂದ ಸರ್ವಸಿದ್ಧಿಯಂತ್ರ, ಸಂತಾನ ಯಂತ್ರ, ಭೀತಿಯಂತ್ರ ಎಂಬ 3 ಯಂತ್ರಗಳನ್ನು ರಾಯರ ಮಠಕ್ಕೆ ಬಂದ ಭಕ್ತಾದಿಗಳಿಗೆ ಶ್ರೀ ಸುಬುಧೇಂದ್ರ ತೀರ್ಥರು ಇಂದಿಗೂ ಸಹ ನೀಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳನ್ನು ಶ್ರೀಗಳವರ ಬಳಿ ಹೇಳಿ ಈ ಯಂತ್ರವನ್ನು ನೀವು ಸಹ ಪಡೆಯಬಹುದು. ಐದನೆಯ ಮೂರ್ತಿ ನೀಲಾದೇವಿ ಕರಾರ್ಚಿತ ಶ್ರೀ ವೈಕುಂಠ ವಾಸುದೇವರು. ಶ್ರೀಕೃಷ್ಣನು ಅಷ್ಟಮಹಿಷಿಯರಲ್ಲಿ ಒಬ್ಬಳಾದ ನೀಲಾದೇವಿಯು ಶ್ರೀ ವೈಕುಂಠ ವಾಸುದೇವನನ್ನು ಪೂಜಿಸುತ್ತಿದ್ದಳು. ಅಂತಹ ಮಹಿಮೋಪೇತವಾದ ಅದ್ಭುತವಾದ ಮೂರ್ತಿಯನ್ನು ಸಹ ಸಂಸ್ಥಾನ ಪೂಜೆಯಲ್ಲಿ ನೀವು ಕಾಣಬಹುದು. ಪ್ರತಿದಿನ ಬೆಳಗ್ಗೆ 9ರಿಂದ 10 ಅಥವಾ ಮಧ್ಯಾಹ್ನ 11:30ರಿಂದ 12:30ರವರೆಗೆ ಈ ಸಂಸ್ಥಾನ ಪೂಜೆಯು ಒಟ್ಟು 1 ಗಂಟೆಗಳ ಕಾಲ ನಡೆಯುತ್ತದೆ. ದ್ವಾದಶಿ ಮತ್ತು ಧನುರ್ಮಾಸದ ದಿನಗಳಲ್ಲಿ ಒಂದು ತಿಂಗಳು ಮಾತ್ರ ಬೆಳಗ್ಗೆ 5ರಿಂದ 6 ಗಂಟೆಯವರೆಗೂ ನಡೆಯುತ್ತದೆ. ಈ ಪೂಜಾ ಸಮಯದಲ್ಲಿ ರಾಯರ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರು ಪೂಜಿಸಿದ ಶ್ರೀ ಲಕ್ಷ್ಮೀನಾರಾಯಣ ದೇವರನ್ನು ಸಹ ನೀವು ಕಾಣಬಹುದು. ಶ್ರೀ ವೇದವ್ಯಾಸರು ಶ್ರೀ ಮಧ್ವಾಚಾರ್ಯರಿಗೆ ನೀಡಿದ ವ್ಯಾಸಮುಷ್ಟಿ ಪರಂಪರೆಯಾಗಿ ಬಂದಿರುವ ಮಹಾಮಹಿಮೋಪೇತವಾದ ಅನೇಕ ಯತಿಗಳಿಂದ ಪೂಜಿಸಲ್ಪಟ್ಟ ಅಪರೂಪದ ಅನೇಕ ಸಾಲಿಗ್ರಾಮಗಳಿಗೆ ಅಭಿಷೇಕ ಮಾಡಿ ಪೂಜಿಸಿ ನಂತರ ಬಂದ ಭಕ್ತಾದಿಗಳಿಗೆ ಇದರ ತೀರ್ಥವನ್ನು ಸಂಸ್ಥಾನ ಪೂಜೆಯಲ್ಲಿ ನೀಡುತ್ತಾರೆ.
ಇದಾದ ನಂತರ ನಡೆಯುವುದೇ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಪಾದುಕಾ ಪೂಜೆ. ಶ್ರೀರಾಮದೇವರು ವನವಾಸದಲ್ಲಿದ್ದಾಗ ಭರತನ ಕೋರಿಕೆಯಂತೆ ರಾಜ್ಯ ಪರಿಪಾಲನೆ ಮಾಡಲು ತನ್ನ ಪಾದುಕೆಗಳನ್ನು ನೀಡಿದರು. ಅದರಂತೆಯೇ ರಾಯರು ಬೃಂದಾವನ ಪ್ರವೇಶ ಮಾಡುವ ಸಂದರ್ಭದಲ್ಲಿ ಅವರ ಶಿಷ್ಯರಾದ ಶ್ರೀ ಯೋಗೀಂದ್ರ ತೀರ್ಥರು ರಾಯರ ಬಳಿ ಕೇಳಿಕೊಳ್ಳುತ್ತಾರೆ, ತಾವು ಬೃಂದಾವನ ಪ್ರವೇಶ ಮಾಡಿದ ನಂತರ ಈ ಮಹಾಸಂಸ್ಥಾನವನ್ನು ನಾನು ಹೇಗೆ ಮುಂದುವರಿಸಿಕೊಂಡು ಹೋಗಲಿ, ತಮ್ಮ ದರ್ಶನವಿಲ್ಲದೆ ತೀರ್ಥಪ್ರಸಾದವನ್ನು ಹೇಗೆ ಸ್ವೀಕರಿಸಲಿ ಎಂದು ರಾಯರನ್ನು ಕೇಳಿದಾಗ, ಆಗ ರಾಯರು ಭರತನಿಗೆ ಶ್ರೀರಾಮದೇವ ಪಾದುಕೆಗಳನ್ನು ಕೊಟ್ಟ ಹಾಗೆ ತಮ್ಮ ಶಿಷ್ಯರಾದ ಶ್ರೀ ಯೋಗೀಂದ್ರ ತೀರ್ಥರಿಗೂ ಸಹ ತಮ್ಮ ಮೂಲ ಪಾದುಕೆಗಳನ್ನು ಕೊಟ್ಟು, ಇದರ ಪ್ರಭಾವದಿಂದ ಸಂಸ್ಥಾನವನ್ನು ಸುಲಲಿತವಾಗಿ ಮುನ್ನಡೆಸಿರಿ. ಈ ಪಾದುಕೆಗಳಿರುವುದರಿಂದ ರಾಯರು ಪ್ರತ್ಯಕ್ಷವಾಗಿದ್ದಾರೆ ಎಂದು ಭಾವಿಸಬೇಕು. ಈ ರೀತಿ ರಾಯರು ಆದೇಶಿಸಿ ಬೃಂದಾವನಸ್ಥರಾದರು. ಅಂತಹ ಮಹಾಮಹಿಮೋಪೇತವಾದ ಪಾದುಕೆಗಳನ್ನು ಅಂದಿನಿಂದ ಎಲ್ಲ ಶ್ರೇಷ್ಠ ಯತಿಗಳು ಪೂಜಿಸಿಕೊಂಡು ಬರುತ್ತಿದ್ದಾರೆ. ಈ ಮೂಲ ಪಾದುಕೆಗಳನ್ನು ಪ್ರತಿನಿತ್ಯ ಪೂಜಾ ಸಮಯದಲ್ಲಿ ಶ್ರೀಗಳು ಪೂಜಿಸಿ ನಂತರ ಬಂದ ಭಕ್ತಾದಿಗಳಿಗೆ ದರ್ಶನ ಮಾಡಿಸುತ್ತಿದ್ದಾರೆ. ರಾಯರ ಮೂಲ ಪಾದುಕೆಗಳು ಮಠದ ಪೀಠಾಧಿಪತಿಗಳಾದ ಶ್ರೀ ಸುಬುಧೇಂದ್ರ ತೀರ್ಥ ಪಾದಂಗಳವರ ಬಳಿಯೇ ಇರುತ್ತದೆ. ಈ ಪಾದುಕೆ ಅತಿ ಪ್ರಾಚೀನವಾದ್ದರಿಂದ ಈ ಪಾದುಕೆಗಳಿಗೆ ಬಂಗಾರದ ಕಟ್ಟುಗಳನ್ನು ಹಾಕಿಸಿ ಭದ್ರಪಡಿಸಲಾಗಿದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.